ಹಾಯ್ ಎಲ್ಲರಿಗೂ ನಮಸ್ಕಾರ. ಗಿಣ್ಣ ಮಾಡುವ ವಿಧಾನ ಹೇಗೆ, ಗಿಣ್ಣವನ್ನು ಮಾಡುವುದು ಹೇಗೆ ಅಂತ ನಾನಿವತ್ತು ವಿಡಿಯೋದಲ್ಲಿ ತೋರಿಸ್ತೀನಿ. ಫುಲ್ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ. ಮೊದಲಿಗೆ ಬೆಲ್ಲವನ್ನು ಕುಟ್ಟಬೇಕು. ಯಾವ ರೀತಿ ಅಂದರೆ ಬೆಲ್ಲ ಗಿಣ್ಣದಲ್ಲಿ ಸಿಗಬಾರ್ದು, ಆ ರೀತಿ ಅದನ್ನು ಚೆನ್ನಾಗಿ ಕುಟ್ಟಬೇಕು. ನಿಮಗೆ ಯಾವುದು ಸಿಗುತ್ತೋ ಅದರಲ್ಲಿ ಚೆನ್ನಾಗಿ ಕುಟ್ಟಿ ಕುಟ್ಟಿದ ನಂತರ ಏನು ಮಾಡಬೇಕು ಅಂದರೆ, ಗಿಣ್ಣದ ಹಾಲು ಇರುತ್ತಲ್ವ, ಸೊ ಹಾಲಿದ್ದರೆ ಓಕೆ, ಹಾಲಿಲ್ಲ ಅಂದರೆ ನಾವು ಡೈರಿಯಲ್ಲೇ ತೊಗೊಂಡಿರ್ತಕ್ಕಂತಹ ಹಾಲನ್ನು ಬಳಸ್ಕೋಬೇಕು. ಅದನ್ನು ಯಾವ ರೀತಿ ಅಂದರೆ, ಇವಾಗ ಬೆಲ್ಲನ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೆಲ್ಲ ಅದಕ್ಕೆ ಅಡ್ಜಸ್ಟ್ ಆಗೋ ರೀತಿ ಮಿಕ್ಸ್ ಚೆನ್ನಾಗಿ ಮಾಡಬೇಕು. ನೋಡಿ ಇಲ್ಲಿ ಮಾಡ್ತಾ ಇದ್ದಾರಲ್ಲ, ಆ ರೀತಿ ಅದರಲ್ಲಿ ಸಿಗದೇ ಇರೋ ಥರ ಅದನ್ನು ಮಾಡಬೇಕು. ನಂತರ ಅದಕ್ಕೆ ಯಾಲಕ್ಕಿ ಮತ್ತು ಶುಂಠಿ ಪುಡಿಯನ್ನು ಕುಟ್ಟಿ ಹಾಕಬೇಕು. ಯಾಲಕ್ಕಿನ ಕುಟ್ಟಿ ಹಾಕಬೇಕು. ಶುಂಠಿ ಪುಡಿ ಇದೆಯಲ್ಲ, ಅದನ್ನು ಕೂಡ ಎಷ್ಟು ಬೇಕೋ ಅಷ್ಟು ಕುಟ್ಟಿ ಪುಡಿ ಮಾಡಿ ಹಾಕಬೇಕು ಎರಡನ್ನೂ ಕೂಡ. ನಂತರ ಅದನ್ನು ಕೂಡ ಚೆನ್ನಾಗಿ ಕೈಯಾಡಬೇಕು, ಕಲಿಸ್ಬೇಕು. ಆಮೇಲೆ ಗೀವಿರುತ್ತಲ್ವ, ಆಕಳಿನ ಗೀವಿರುತ್ತಲ್ವ, ಸೊ ಆ ಗೀವನ್ನು ಕೂಡ ಚೆನ್ನಾಗಿ ಕೈಯಾಡಬೇಕು. ಅಂದರೆ ಒಂದು ಪಾತ್ರೆಗೆ ಎಷ್ಟು ಬೇಕೋ ಅಷ್ಟನ್ನು ಕೈಯಾಡಬೇಕು, ಅಷ್ಟನ್ನು ಗೀವನ್ನು ತಗೋಬೇಕು. ಜಾಸ್ತಿನೂ ಆಗಬಾರ್ದು, ಕಡಿಮೆನೂ ಆಗಬಾರ್ದು. ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ತಗೋಬೇಕು. ಇಲ್ಲ ಅಂದರೆ ಗಟ್ಟಿ ಆಗಿಬಿಡುತ್ತೆ. ಕೆಲವೊಬ್ರಿಗೆ ಗಟ್ಟಿ ಗೀವು ಅಂದರೆ ಗಿಣ್ಣ ಅಂದರೆ ತುಂಬ ಇಷ್ಟ, ಇನ್ನು ಕೆಲವೊಬ್ಬರಿಗೆ ತೆಳ್ಳಗಿರಬೇಕು. ನಮಗೆ ಯಾವ ಥರ ಅಂದರೆ ತೇಲಾಡ್ತಾ ಇರಬೇಕು, ಆ ಥರ ಗಿಣ್ಣ ಅಂದರೆ ನಂಗೆ ತುಂಬ ಇಷ್ಟ. ನನ್ನ ಫೇವ್ರೆಟ್ ಆಲ್ಸೋ, ನನಗೆ ತುಂಬ ಅಂದರೆ ತುಂಬ ಇಷ್ಟ. ನೋಡಿ ಯಾವ ಥರ ಇದೆ. ಅದನ್ನು ಚೆನ್ನಾಗಿ ಕುಟ್ಟಿ ಮಾ ಇದು ಮಾಡಿ ಸ್ವಲ್ಪನೂ ವೇಸ್ಟ್ ಆಗಬಾರ್ದು ಅಂತ ನಮ್ಮಮ್ಮ ಅದನ್ನು ಎತ್ತಿ ಎತ್ತಿ ಹಾಕ್ತಾ ಇದ್ದಾರೆ ನೋಡಿ. ಅದನ್ನು ಒಂದು ಒಂದು ಮೂರು ನಾಲ್ಕು ಸಲ ಎತ್ತಿ ಎತ್ತಿ ಹಾಕ್ತಾರೆ. ಸ್ವಲ್ಪನೂ ಅದರಲ್ಲಿರ್ತಕ್ಕಂಥದ್ದೆಲ್ಲ ನೀಟಾಗಿ ಶೇಖರಣೆ ಆಗಲಿ, ನೀಟಾಗಿ ಅದಕ್ಕೆ ಹತ್ಕೊಳ್ಳಿ ಅಂತ ಹೇಳಿಬಿಟ್ಟು ಆ ಥರ ಮಾಡ್ತಾರೆ. ನಂತರ ಅದನ್ನು ಸೋಸಬೇಕು. ನಾವು ಯಾವುದ್ರಲ್ಲಿ ಇಡ್ತೇವೋ ಅದನ್ನು ನೀಟಾಗಿ ಇಟ್ಕೊಂಡು ಸೋಸ್ಕೋಬೇಕು. ಏಕೆಂದರೆ ಅದರಲ್ಲಿ ಏನಾದರೂ ಇದ್ದರೆ ಬರುತ್ತೆ. ಆಮೇಲೆ ಬೆಲ್ಲ, ದೊಡ್ಡದಾಗಿರೋ ಬೆಲ್ಲ ಎಲ್ಲ ಕೂಡ ಅದರಲ್ಲೇ ಸಿಕ್ಕಾಕೊಳ್ಳುತ್ತೆ ಜಾಲ್ಡ್ರಿಯಲ್ಲಿ. ಆವಾಗ ಏನಾಗುತ್ತೆ, ಸಿಗಲ್ಲ. ನಂತರ ಕುಕ್ಕರನ್ನು ಇಡಬೇಕು. ಇಟ್ಟ ನಂತರ ಇದನ್ನು ಇಡಬೇಕು. ಇದು ಇಟ್ಟ ನಂತರ ನಂತರ ಅದನ್ನು ಕುಕ್ಕರಲ್ಲಿ ನೀಟಾಗಿ ಇಡಬೇಕು. ಅಂದರೆ ನಾವು ಎಷ್ಟು ಯಾವ ರೇಂಜಿಗೆ ಆ ಕುಕ್ಕರಿಗೆ ತಕ್ಕಂಗೆ ಪಾತ್ರೆಗಳನ್ನು ಇಡಬೇಕು ಅಂತ ನೋಡಿಕೊಂಡು ಇಡಬೇಕು. ನಾವು ಸಣ್ಣ ಪಾತ್ರೆಯನ್ನು ಫಸ್ಟ್ ಇಟ್ವಿ, ಯಾಕೆ ಅಂದರೆ ಬೆಲ್ಲ ಎಲ್ಲ ಕೂಡ ಎಷ್ಟು ರೇ ಚೆನ್ನಾಗಿದನ್ನು ಎಲ್ಲ ಚೆಕ್ ಮಾಡಬೇಕಲ್ವ, ಅದಕ್ಕೆ ಸ್ಟಾರ್ಟಿಂಗ್ ನೋಡುವ ಅಂತ ಹೇಳಿ ಸಣ್ಣ ಪಾತ್ರೆಯನ್ನು ನಾವು ಇಟ್ಟಿದ್ವಿ. ನಂತರ ಅದಕ್ಕೆ ವಿಷಲನ್ನು ಹಾಕಿ ಕೂಗ್ಸೋದಕ್ಕೆ ಬಿಟ್ವಿ.
ಎಲ್ಲ ಫೈನಲ್ ಆದಮೇಲೆ ವಿಷಲ್ಲು ಕೂಗ್ತು. ಕೂಗಿದಾದಮೇಲೆ ಈ ರೀತಿ ಬಂತು. ನನಗೆ ಇದೇ ರೀತಿ ಇರಬೇಕು ಗಿಣ್ಣ. ಕೆಲವೊಬ್ಬರಿಗೆ ಗಟ್ಟಿಯಾಗಿರೋ ಇರೋದು ಇಷ್ಟಪಡ್ತಾರೆ. ನನಗೆ ಆ ಥರ ಗಟ್ಟಿಯಾಗಿರೋ ಗಿಣ್ಣನ ನಾನು ತಿನ್ನಲ್ಲ. ನಾನು ಜಾಸ್ತಿ ಇದೇ ಥರ ಇರಬೇಕು, ಅದು ನನಗೆ ತುಂಬ ಇಷ್ಟ. ಮತ್ತು ನನಗೆ ಎಷ್ಟು ಸಲ ಕೊಟ್ಟರೂ ಕೂಡ ನನಗೆ ತುಂಬ ಅಂದರೆ ತುಂಬ ಇಷ್ಟ. ನಿಮಗೂ ಕೂಡ ಗಿಣ್ಣ ಇಷ್ಟ ಇದ್ದರೆ ಕಮೆಂಟ್ ಮಾಡಿ. ಸೊ ನಿಮಗೆ ಯಾವ ಥರ ಗಿಣ್ಣನ ಇಷ್ಟಪಡ್ತೀರಾ ಅನ್ನೋದು ಕೂಡ ಕಮೆಂಟ್ ಮಾಡಿ. ನನಗೆ ಇರೋ ನಾನು ಯಾವ ಥರ ಇಷ್ಟಪಡ್ತೀನೋ ಅದನ್ನು ಕಮೆಂಟ್ ಮಾಡಿದೆ. ನಿಮಗೆ ಯಾವ ಥರ ಇರುತ್ತೋ ಅದನ್ನು ಕೂಡ ಕಮೆಂಟ್ ಮಾಡಿ. Love you all, bye bye.